ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇದು ಲಾಸ್ಟ್ ವಿಡಿಯೋ ನೀವು ಯಾರಾದರೂ ಕೂಡ ನೋಡಿದರೆ ಇಸ್ಕಾನ್ ಟೆಂಪಲ್ಗೆ ಹೋಗಿದ್ವಿ, ಅದೇ ಕಂಟಿನ್ಯೂ ವ್ಲಾಗ್ ಇದು. ಆ ವಿಡಿಯೋ ಯಾರಾದರೂ ಕೂಡ ನೋಡಲಿಲ್ಲ ಅಂತಂದರೆ ಹೋಗಿ ನೋಡಿ. ಮತ್ತು ಸ್ವಲ್ಪನೇ ದೂರ, ದೂರ ಅಲ್ಲ, ಅಲ್ಲಿ ಹೊರಗಡೆ ಇಸ್ಕಾನ್ ಟೆಂಪಲಿಂದ ಹೊರಗಡೆ ಬಂದ ತಕ್ಷಣವೇ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ವಿಶೇಷ ಅಂತಂದರೆ ಇದು 7th ಫ್ಲೋರ್ನಲ್ಲಿ ಕಟ್ಟಿದ್ದಾರೆ. ಒಂದೊಂದು ಫ್ಲೋರ್ನಲ್ಲೂ ಕೂಡ ಒಂದೊಂದು ದೇವರುಗಳಿದ್ದಾರೆ. ಈಗ ನಾವು ಗ್ರೌಂಡ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ ಇದು. ಹೋದ ತಕ್ಷಣವೇ ಒಳಗಡೆ ಹೋಗಿ ನಮ್ಮ ಬಲಗಡೆ ಸೈಡ್ನಲ್ಲೇ ಒಂದು ನವಗ್ರಹ ದೇವಸ್ಥಾನ ಸಿಗುತ್ತೆ. ಅಲ್ಲೇ ಚಿಕ್ಕದಾಗಿ ಒಂದು ನವಗ್ರಹ ದೇವಸ್ಥಾನನೂ ಕೂಡ ಕಟ್ಟಿದ್ದಾರೆ ಅದರೊಳಗಡೆನೆ. ಮತ್ತು ನಾವು ಒಳಗಡೆ ಬಂದು ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ಈಶ್ವರ, ರಾಮ, ಕೃಷ್ಣ, ಮತ್ತಿನ್ನು ವಿಠ್ಠಲ, ರುಕ್ಮಿಣಿ, ಮತ್ತಿನ್ನು ವಿಷ್ಣುದು, ಈ ರೀತಿ ಎಲ್ಲ ದೇವರುಗಳು, ಗಣಪತಿ, ಎಲ್ಲ ದೇವರುಗಳು ಗುಡಿಗಳು ಕೂಡ ಇದೆ. ಇದು ಮುಂದೆ ಮಾತ್ರ ಅಲ್ಲ, ಅಲ್ಲಿ ಒಳಗಡೆನೂ ಕೂಡ ದೇವ್ರ ಗುಡಿಗಳಿದೆ. ಈಗ ನೋಡಿ, ಈಗ ಫುಲ್ ದೇವಸ್ಥಾನ ಹೀಗಿದೆ. ಮತ್ತೀಗ ನಾವು ಎಡಗಡೆಯಿಂದ ಒಳಗಡೆ ಹೋಗ್ತಾ ಇದ್ವಿ. ಮೊದಲು ಲಿಫ್ಟ್ ಅವೈಲಬಲ್ ಇರಲಿಲ್ಲ, ನಾವು ಲಾಸ್ಟ್ ಟೈಮ್ ಹೋದಾಗ ತುಂಬ ವರ್ಷದ ಮೊದಲು ಹೋಗಿದ್ದು. ಈಗ ಲಿಫ್ಟ್ ಕೂಡ ಇದೆ. ನಾವು ಲಿಫ್ಟಿಗೆ ಪರ್ ಪರ್ಸನ್ಗೆ 10 ರುಪೀಸ್ ಕೊಟ್ಟು ಟಿಕೆಟ್ನ ತೊಗೋಬೇಕಾಗ್ತದೆ. ಇದು ಕಂಪಲ್ಸರಿ. ಅಂದರೆ ಲಿಫ್ಟಿಗೆ ಹೋಗಬೇಕು ಅಂತ ತೊಗೋಬೇಕೋ ಅಥವಾ ಅವ್ರದ್ದು ಚಾರ್ಜು ಒಳಗಡೆ ಹೋಗಲಿಕ್ಕೆ ಅಂತ ಗೊತ್ತಿಲ್ಲ. ಅವ್ರು ಹೇಳಿದರು ಲಿಫ್ಟಲ್ಲೇ ಹೋಗಬೇಕು, ಮತ್ತು 7th ಫ್ಲೋರ್ನಲ್ಲಿ ಇಳಿದು ಮೇಲುಗಡೆಯಿಂದ ನಾವು ನಡ್ಕೊಂಡು ಬರಬೇಕು. ಅದಕ್ಕೋಸ್ಕರ ಟಿಕೆಟು ಒಬ್ಬರಿಗೆ 10 ರೂಪಾಯಿ. ಮತ್ತು ನಮ್ಮ ಮಕ್ಳುಗಳೇನು ತೊಗೊಳ್ಳಿಲ್ಲ, ನಮ್ಮ ಕುಶಾಲ್ಗೇನು ತೊಗೊಳ್ಳಿಲ್ಲ. ನಾವು 3 ಜನನೂ ಕೂಡ ಟಿಕೆಟ್ ತೊಗೊಂಡು ಈಗ ನಾವು ಲಿಫ್ಟ್ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನೀವು ಒಂದು ಸಲ ವಿಸಿಟ್ ಮಾಡಲೇಬೇಕು. ಅಂದರೆ ಎಲ್ಲ ದೇವರುಗಳನ್ನು ಕೂಡ ಇದೊಂದು ಗುಡಿನಲ್ಲಿ ನಾವು ನೋಡ್ಬೋದು. ನಿಮಗೇನೆ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿದೆ ಅಂತ ದೇವಸ್ಥಾನ. ಮತ್ತು ದೇವಸ್ಥಾನನೂ ಕೂಡ ಅಷ್ಟೇ ನೀಟ್ನೆಸ್ಸಲ್ಲಿ, ಮೇಂಟೆನೆನ್ಸ್ನಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತು ಇಲ್ಲಿ ದೀಪಗಳು ಸಿಗುತ್ತೆ, ತುಪ್ಪದ ದೀಪಗಳು. ಬೇಕಾದರೆ ನೀವು ಇಲ್ಲಿ ಕೆಳಗಡೆ ಅಥವಾ ಮೇಲ್ಗಡೆನೂ ಕೂಡ ಖರೀದಿ ಮಾಡ್ಕೊಂಡು ಹೋಗ್ಬೋದು. ಒಂದು ದೀಪಕ್ಕೆ 10 ರೂಪಾಯಿ ಇರುತ್ತೆ ತುಪ್ಪದ ದೀಪ. ನೀವು ಯಾವ ದೇವ್ರಿಗೆ ಬೇಕಾದರೂ ಕೂಡ, ಅಂದರೆ ನಿಮಗೆ ಪ್ರಿಯವಾದ ದೇವರಿಗೆ ನೀವು ಪೂಜೆ ಮಾಡಬಹುದು. ಅದು ಬಿಟ್ಟರೆ ಬೇರೆ ಇನ್ನೇನು ಕೂಡ ಹಣ್ಣು, ಕಾಯಿ, ಹೂವು ಅದೇನು ಕೂಡ ಏನು ತೊಗೊಂಡೋಗೋಕ್ಕೆ ಅಲ್ಲಿ ಇಲ್ಲಕ್ಕೂ ಇಲ್ಲ. ಮತ್ತು ಯಾರೂ ಕೂಡ ಏನು ತೊಗೊಂಡು ಬಂದಿದ್ದೇನು ನೋಡಲಿಲ್ಲ. ನೋಡಿ, ಈಗ ನಾವು ಹೋಗಿ 7th ಫ್ಲೋರ್ನಲ್ಲಿ ಈಶ್ವರ ಪಾರ್ವತಿದು ದೊಡ್ಡದಾಗಿ ಮೂರ್ತಿ ಇದೆ. ಇನ್ನು ಒಳಗಡೆ ಹೋದರೆ ಜ್ಯೋತಿರ್ಲಿಂಗಗಳು, ಎಲ್ಲ ಜ್ಯೋತಿರ್ಲಿಂಗಗಳನ್ನ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಜ್ಯೋತಿರ್ಲಿಂಗ ನೋಡಲಿಕ್ಕೆ ಅವಕಾಶ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ನಮಗೆ ಇಲ್ಲಿ ನೋಡೇನೆ ನನಗೆ ತುಂಬಾ ಖುಷಿ ಆಯಿತು. ಇಲ್ಲ, ಪ್ರತಿಯೊಬ್ಬರು ಕೂಡ ನೋಡಲೇಬೇಕು ನಮ್ಮ ಜೀವನದಲ್ಲಿ ಅಥವಾ ಈ ಜನ್ಮದಲ್ಲಿ ಒಮ್ಮೆನಾದರೂ ಕೂಡ ಎಲ್ಲ ಜ್ಯೋತಿರ್ಲಿಂಗಗಳಿಗೆ ಒಂದೊಂದು ಸಲನಾದರೂ ಕೂಡ ವಿಸಿಟ್ ಮಾಡಲೇಬೇಕು. ಆದರೆ ಪ್ರತಿಯೊಬ್ಬರಿಗೂ ಕೂಡ ಅದು ಅವಕಾಶ ಇಲ್ಲ, ಅದು ಭಗವಂತನೇ ಬರೆದಿರಬೇಕು.
ಬಂದು ದರ್ಶನ ಮಾಡುವಂತ. ಆ ರೀತಿ ಇಲ್ಲ ಅಂತಂದರೆ ನೋಡಿ, ನಾವು ಇಲ್ಲಿ ನೋಡಿ ಕಣ್ ತುಂಬಿಸ್ಕೋಬೋದು. ಅದಕ್ಕೇ ನಾನು ಹೇಳಿದ್ದು ಇದೊಂದು ವಿಶೇಷವಾದ ದೇವಸ್ಥಾನ ಅಂತ. ಮತ್ತು ಇನ್ನು ಅದು ಜ್ಯೋತಿರ್ಲಿಂಗ ಇಡೋದ್ರ ಜೊತೆಗೆ ಇಲ್ಲೊಂದು ಈಶ್ವರ ಪಾರ್ವತಿದು ಅಂದರೆ ಮೂರ್ತಿಗಳಿಟ್ಟು ಪೂಜೆ ಮಾಡಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಪೂಜೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು.
ಅಲ್ಲಿ ಜ್ಯೋತಿರ್ಲಿಂಗಗಳಿದ್ದಾರೆ. ಈಗ 6th ಫ್ಲೋರಿಗೆ ಹೋಗ್ತಾ ಇದ್ದೀವಿ ನಾವು. ಅಲ್ಲಿ ಯಾವ ದೇವ್ರುಗಳಿದ್ದಾವೆ ಅಂತ ನೋಡೋಣ ಬನ್ನಿ. ತುಂಬ ವರ್ಷಗಳಾಯ್ತಲ್ಲ ಬಂದು, ಮರ್ತ್ಕೊಂಡ್ಬಿಟ್ಟಿದ್ದೀವಿ. ತುಂಬ ಖುಷಿ ಆಯ್ತೈತೆ. ಇಲ್ಲಿ ಸಂತವರು ನೋಡಿ, ಇಲ್ಲಿ ಸಂತ ಬಾಬಾದವರಿದ್ದಾರೆ.
ಒಳಗಡೆ ಹೋಗಿದ ತಕ್ಷಣವೇ ಒಂದು ಸಾಯಿಬಾಬಾ, ಅಂದರೆ ಈಗ ಎದುರುಗಡೆ ಪ್ರತಿ ದೇವ್ರ ಮೂರ್ತಿ ಜೊತೆಗೆ ಎದುರುಗಡೆ ಮೇನ್ ಮೂರ್ತಿನ ಇಟ್ಟಿರ್ತಾರೆ. ನೀವು ನೋಡ್ಬೋದು, ಇದೆಲ್ಲ ಮಹಾರಾಷ್ಟ್ರದಲ್ಲಿ ತುಂಬ ಪೂಜೆ ಮಾಡ್ತಾರೆ. ಇವರು ನಿತ್ಯಾನಂದ ಸ್ವಾಮೀಜಿ, ಗಜಾನನ, ಮತ್ತಿನ್ನು ಇದು ಈಗ ನೋಡಿ ನಾವು ವಜ್ರೇಶ್ವರಿಗೆ ಹೋಗ್ತೀವಲ್ಲ, ಅಲ್ಲಿ ಇದು ಇವ್ರದ್ದು ಆಶ್ರಮ ಇದೆ.
ಸ್ವಾಮಿ ಸಮರ್ಥ.
ಇಲ್ಲಿ ಎಲ್ಲ ಸಂತ ಬಾಬಾದವ್ರದ್ದು ಮೂರ್ತಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ನೀವು ನೋಡ್ಬೋದು. ನನಗೆ ಕೆಲವೊಬ್ಬರು ಹೆಸರುಗಳು ಗೊತ್ತಿಲ್ಲ. ಅದು ಅವರು ಬಾಬಾ ಅವ್ರ ಹಿಂದೆ ನೀವು ದೇವ್ರದ್ದು ಇದು ನೋಡ್ಬೋದು. ಹಾಗೆಯೇ ಬೇಕಾದರೆ ಮತ್ತೆ ವಾಪಸ್ ಹೋಗಿ ನೀವು ಅಬ್ಸರ್ವ್ ಮಾಡಿ. ಅಂದರೆ ಅವ್ರದ್ದು ರೂಪನೋ ಅಥವಾ ಅವ್ರದ್ದು ಅವ್ರ ಅವತಾರ ಮಾಡ್ಕೊಂಡು ಬಂದು, ಅಂದರೆ ಅವತಾರದಲ್ಲಿ ಭೂಮಿಗೆ ಬಂದರು ಅಥವಾ ಅವತಾರ ಎತ್ತಿದ್ರೋ ಅದನ್ನು ಗೊತ್ತಿಲ್ಲ, ಅದ್ರದ್ದು ಹಿಸ್ಟ್ರಿ ಅಷ್ಟು.
ಫ್ಲೋರಿಗೆ ಹೋಗ್ತಾ ಇದ್ದೀವಿ. 5th ಫ್ಲೋರ್ನಲ್ಲಿ ಜಾಸ್ತಿ ಏನು ಮೆಟ್ಲುಗಳೇನಿಲ್ಲ, ಕಮ್ಮಿನೇ. 5-5 10 ಮೆಟ್ಲಿದಾವಷ್ಟೇ, 10-15 ಮೆಟ್ಲಿದಾವಷ್ಟೇ.
ಇನ್ನು ಈ ಫ್ಲೋರ್ನಲ್ಲಿ ವಿಠ್ಠಲ ಅವ್ರದ್ದು ಮೂರ್ತಿ ಇದೆ. ಅಂದರೆ ಈಗ ಇವ್ರಿಗೆ ಸಂಬಂಧಪಟ್ಟ ಮೂರ್ತಿಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಇವರು ಕೂಡ ಸಂತ ಬಾಬಾ ಅವರೇನೆ. ನೋಡಿ, ಇವ್ರದ್ದೆಲ್ಲ ಹಿಸ್ಟ್ರಿ ನಮ್ಮದು ಮಹಾರಾಷ್ಟ್ರ ಹಿಸ್ಟ್ರಿನಲ್ಲಿ ಕೂಡ ಬರುತ್ತೆ. ಈಗ ನಮ್ಮ ಕಡೆ ಹೇಗೆ ಬಸವಣ್ಣ ಅವ್ರದ್ದೆಲ್ಲ ಹಿಸ್ಟ್ರಿ ಬರುತ್ತಲ್ಲ ನಮ್ಮ ಮೀಡಿಯಮ್ನಲ್ಲಿ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಬುಕ್ಸ್ನಲ್ಲಿ ಇವ್ರದ್ದೆಲ್ಲ ಬರುತ್ತೆ. ಹರೇ ರಾಮ್ ಹರೇ ಕೃಷ್ಣ ದೇವಸ್ಥಾನದ ಹೊರಗಡೆ ಬಂದ ತಕ್ಷಣವೇ ಈ ದೇವಸ್ಥಾನ ಇದೆ, ಮಿಸ್ ಮಾಡಬೇಡಿ. ಇದು ಕೂಡ ಏನೋ ಒಂಥರ ಯುನೀಕ್ ಆಗಿದೆ. ಒಂದೇ ಜಾಗದಲ್ಲಿ ನೋಡಿ ನಾವು ಎಷ್ಟೊಂದು ದೇವರುಗಳನ್ನ ನೋಡ್ಬೋದು. ಈಗ ನೆಕ್ಸ್ಟ್ ಫ್ಲೋರು 15 ಮೆಟ್ಲುಗಳಿದ್ದಾವೆ.
ಕೈ ಇಟ್ಕೊಂಡು ಆರತಿ ಮಾಡ್ಬೋದು.
15 ಮೆಟ್ಲು ಅಂತ ಅನಿಸೋದೇ ಇಲ್ಲ, ಈಸಿಯಾಗಿ ಬರ್ಬೋದು, ಹೆಚ್ಚು ಎತ್ತರವ ಇಲ್ಲ. ಈಗ ನೆಕ್ಸ್ಟು ಅಮ್ಮಂದಿರು, ಇದೊಂದು ನನಗೆ ತುಂಬಾ ಖುಷಿ ಆಯಿತು. ನೋಡಿ, ನೀವು ಕೂಡ ಅಲ್ಲೇ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳಿ. ನೋಡಿ, ಎಲ್ಲ ಅವತಾರಗಳು, ನವದುರ್ಗೆಯರ ಅವತಾರಗಳು ಇಲ್ಲಿದ್ದಾರೆ. ಮತ್ತು ಜೊತೆಯಲ್ಲಿ ಸರಸ್ವತಿಯನ್ನು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಇಲ್ಲಿ 10 ಅಮ್ಮಂದಿರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನವರಾತ್ರಿ ಬಿಟ್ಟು ಬಾಕಿ ಟೈಮ್ನಲ್ಲಿ ನವದುರ್ಗೆಯರನ್ನ ನೋಡ್ಲಿಕ್ಕೆ ಆಗೋಲ್ಲ. ಈ ದೇವಸ್ಥಾನಕ್ಕೆ ಬಂದರೆ ನೋಡಿ, ನಾವು ಯಾವಾಗ ಬೇಕಾದರೂ ಕೂಡ ದರ್ಶನನ ಮಾಡ್ಬೋದು. ಈಗ ನಾವು ನೆಕ್ಸ್ಟ್ ಫ್ಲೋರಿಗೆ ಹೋಗ್ತಾ ಇದ್ದೀವಿ.
ಇನ್ನು ನೆಕ್ಸ್ಟ್ ಫ್ಲೋರ್ನಲ್ಲಿ ಶಿವ ಪಾರ್ವತಿ ಮುದ್ದಿನ ಪುತ್ರ ಮಹಾಗಣಪತಿ. ಇನ್ನು ಗಣಪತಿದು ಎಲ್ಲ ರೂಪಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ಈ ಮಂದಿರನೇ ಒಂಥರ ವಿಶೇಷ ಅಂತ. ಈ ರೀತಿ ಎಲ್ಲ ಗಣಪತಿ ರೂಪಗಳನ್ನ ನಾವು ಎಲ್ಲಿ ಯಾವ ದೇವಸ್ಥಾನದಲ್ಲಿ ನೋಡಲಿಕ್ಕೆ ಸಾಧ್ಯ ನೀವೇ ಹೇಳಿ. ಎಲ್ಲರ ಜೊತೆಗೆ ನಮ್ಮ ಮಹಾಗಣಪತಿ ದರ್ಶನನೂ ಕೂಡ ನಾವು ಇಲ್ಲಿ ಮಾಡಬಹುದು. ಇನ್ನು ಮಹಾಗಣಪತಿನ ದರ್ಶನ ಮಾಡ್ಕೊಂಡು ಇನ್ನು ನೆಕ್ಸ್ಟ್ ಮೆಟ್ಲುಗಳನ್ನ ನಾವು ಕೆಳಗಡೆ ಇಳ್ಕೊಂಡು ಬಂದರೆ ವಿಷ್ಣು. ಇದಂತೂ ಮಹಾ ಅದ್ಭುತ, ಏಕೆಂದರೆ ವಿಷ್ಣುವಿನ ಎಲ್ಲ ಅವತಾರಗಳು ಇಲ್ಲಿ ಇಟ್ಟಿದ್ದಾರೆ. ನೋಡಿ, ನಾನು ಎಲ್ಲರ ಹೆಸರುಗಳನ್ನು ಕೂಡ ಹೇಳಲಿಕ್ಕೆ ಹೋಗಲ್ಲ, ನೀವೇನೇ ನೋಡಿ. ವಿಷ್ಣುವಿನ ಎಲ್ಲ ಅವತಾರಗಳು ಮತ್ತು ಈಗ ಇನ್ನು ಮುಂದೆ ಬರುವಂತಹ ಕಲ್ಕಿ ಅವತಾರನೂ ಕೂಡ ನಾವಿಲ್ಲಿ ನೋಡ್ಬೋದು. ನೋಡಿ, ದರ್ಶನ ತಗೊಂಡು ಬೇಕಾದರೆ ಮೊದಲೇ ಹೇಳಿದ ರೀತಿ ನೀವು ಬೇಕಾದರೆ ಒಂದು ತುಪ್ಪದ ದೀಪ ಇಲ್ಲಿ ಸಿಗುತ್ತೆ, ತುಪ್ಪದ ದೀಪನೂ ಕೂಡ ನಾವು ಹಚ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಮತ್ತು ಅಲ್ಲಿ ಪಕ್ಕದಲ್ಲೂ ಕೂಡ ಲಕ್ಷ್ಮಿನೂ ಕೂಡ ಇಟ್ಟಿದ್ರು. ಲಕ್ಷ್ಮಿಗೂ ಕೂಡ ಅಷ್ಟೇ ಅಲ್ಲಿ ಪಕ್ಕದಲ್ಲೇ ಮೂರ್ತಿ ಇಟ್ಟು ಅಲ್ಲೂ ಕೂಡ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದರು. ಇದಿಷ್ಟ ಆದಮೇಲೆ ನಾವಿನ್ನು ಕೆಳಗಡೆ ಹೋಗ್ತಾ ಇದ್ದೀವಿ. ಇನ್ನು ಇಷ್ಟೇನೆಯ. ಇನ್ನು ಕೆಳಗಡೆನೂ ಕೂಡ ಸಿಂಪಲ್ಲಾಗಿ ಮ್ಯೂಸಿಯಂ ಥರ ಮಾಡಿದ್ದಾರೆ. ಮ್ಯೂಸಿಯಂ ಅಂದರೆ ಒಂಥರ ಆ್ಯಂಟಿಕ್ ಪೀಸ್ಗಳೆಲ್ಲನೂ ಕೂಡ ಈ ಫ್ಲೋರ್ನಲ್ಲಿ ಇಟ್ಟಿದ್ದಾರೆ. ಅಂದರೆ ತುಂಬ ಹಳೇ ಕಾಲದ ಆ್ಯಂಟಿಕ್ ಪೀಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ನಂದು ಕ್ಯಾಮ್ರಾದಲ್ಲಿ ನಿಮಗೆ ಅಷ್ಟು ಕಾಣಿಸ್ತಿಲ್ಲ, ಆದರೆ ನಾವು ರಿಯಲಾಗಿ ನೋಡಿದಾಗ ತುಂಬಾ ಖುಷಿ ಆಯಿತು. ಅದು ಮೂರ್ತಿಗಳನ್ನ ನೋಡಿದಾಗ್ಲೇ ಅನ್ನಿಸ್ತು ಇದು ತುಂಬ ವರ್ಷದ ಹಳೆಯ ಮೂರ್ತಿಗಳು ಅಂತ. ಮೂರ್ತಿಗಳ ಖರೀದಿ ಮಾಡಲಿಕ್ಕೇನು ಕೊಡಲ್ಲ, ಖಾಲಿ ನೋಡಿ ಖುಷಿ ಪಡಬೇಕಷ್ಟೇ. ನೋಡಿ ಅಲ್ಲಿ ಎಷ್ಟು ನಟರಾಜನ ವಿಗ್ರಹ ಎಷ್ಟು ಚೆನ್ನಾಗಿದೆ. ಅದು ನೋಡಿದ್ರೆ ಗೊತ್ತಾಗ್ತಿತ್ತು ತುಂಬ ಹಳೇ ಕಾಲದ್ದಂತ. ನೋಡಿ ಹೊರಗಡೆಯಿಂದ ಈ ರೀತಿ ಕಾಣುತ್ತೆ. ಇನ್ನು ಅಲ್ಲಿಂದ ಸ್ವಲ್ಪನೇ ದೂರ, ಏನು ಒಂದು 3 ನಿಮಿಷ ತೋರಿಸುತ್ತೆ ಗೂಗಲ್ನಲ್ಲಿ, ಆದರೆ ನಾವು ನಡ್ಕೊಂಡು ಬರಲಿಕ್ಕೆ ಒಂದು 6-7 ನಿಮಿಷ ಆಯಿತು. Juhu beach ಕೂಡ ಅಲ್ಲೇ ಪಕ್ಕದಲ್ಲೇ ಇರುವಂಥದ್ದು. ಈಗ ನಾವು ಬೀಚಿಗೆ ಹೋಗ್ತಾ ಇದ್ದೀವಿ. ಇನ್ನು ಸಂಜೆ ಈಗ ನಾವು ಮನೆಯಿಂದ ಹೊರಟಾಗ 3:30 ಆಗಿತ್ತು. ಇದೆಲ್ಲ ದರ್ಶನ ಮಾಡೋಷ್ಟ್ರೊಳಗಡೆ ಒಂದು 5:30 ಆಯಿತು, ಒಂದು 2 ಗಂಟೆ ಟೈಮು. ಯಾಕೆ ಅಂದರೆ ನಮಗೆ ಇಲ್ಲಿಂದ ಹೋಗ್ಲಿಕ್ಕೇ 1 ಅವರ್ ಜರ್ನಿ ಆಯಿತು. ತುಂಬಾ ಟ್ರಾಫಿಕ್ ಇರುತ್ತೆ ಈ ರಸ್ತೆನಲ್ಲಿ, ಯಾವಾಗ ಬಂದರೂ ಕೂಡ ನಮಗೆ ತುಂಬಾ ಟ್ರಾಫಿಕ್ಕೇ ಇರುತ್ತೆ. ಇನ್ನು ಅಲ್ಲಿ ದರ್ಶನ ಮಾಡಲಿಕ್ಕೇನು ಅಷ್ಟೊತ್ತೇನು ಬೇಕಾಗಲ್ಲ. ಇನ್ನು ಮತ್ತು ಇಲ್ಲೂ ಕೂಡ ಅಷ್ಟೇ, ಎರಡನೇ ಮಂದಿರದಲ್ಲೂ ಕೂಡ ಅಷ್ಟೇ, ಅಲ್ಲಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ಬೋದು. ಮೆಡಿಟೇಷನ್ ಮಾಡೋರು ಕೂಡ ತುಂಬ ಜನ ಕೂತ್ಕೊಂಡು ಮಣಿ ಇಟ್ಕೊಂಡು ಜಪ ಮಾಡ್ತಾ ಇರ್ತಾರೆ. ನೋಡಿ, ಈಗ ಜನವರಿ ಸೀಸನ್, ವಿಂಟರ್ ಸೀಸನ್ ಆಗೋದ್ರಿಂದ ಸೂರ್ಯ ಬೇಗ ಮುಳುಗ್ತಾರೆ, ಬೇಗನೆ ಕತ್ತಲೆ ಆಗ್ತದೆ ಅಲ್ವರ. ಹಿಂಗೆ ನೋಡಿ ಇಲ್ಲಿ ಸೂರ್ಯ ಮುಳುಗೋದು ಕೂಡ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು Juhu beach ಜಾಸ್ತಿ ದೂರ ಏನಿಲ್ಲ, ಆ ಥರ ಅಂದ್ಕೋಬೇಡಿ.
ಇಸ್ಕಾನ್ ಟೆಂಪಲಿಂದ ಜೂಹು ಬೀಚಿಗೆ ತುಂಬ ದೂರ ಆಗ್ತದೆ ಅಂತ. ನಮಗೆ ಯಾವುದೇ ರೀತಿ ರಿಕ್ಷಾ ಟ್ಯಾಕ್ಸಿ ಎಲ್ಲ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನೊಂದು 5 ನಿಮಿಷದ ರಸ್ತೆ, ಆರಾಮಾಗಿ ನಾವು ನಡ್ಕೊಂಡು ಬರ್ಬೋದು. ಅಲ್ಲಿ ಯಾರನ್ನಾದ್ರೂ ಸಹ ಕೇಳಿದರೂ ಕೂಡ ಅಥವಾ ಗೂಗಲ್ನಲ್ಲಿ ಮ್ಯಾಪ್ ಹಾಕೊಂಡ್ರು ಕೂಡ ನಿಮಗೆ ಗೊತ್ತಾಗ್ತದೆ.
ನಿಮಿಷನೂ ಇಲ್ಲ, ಒಂದು 3 ನಿಮಿಷದ ರಸ್ತೆ ಅಷ್ಟೇ ಜೂಹು ಬೀಚು. ಈಗ ನಾವು ಜೂಹು ಬೀಚಿಗೆ ಬಂದಿದ್ದೀವಿ. ಜಾಸ್ತಿ ಇವತ್ತೇನು ಆಟ ಆಡೋದಿಲ್ಲ, ಬೇಗ ಹೋಯ್ತೀವಿ. ಖಾಲಿ ಕುಶಾಲ್ ಬಲವಂತಕ್ಕೋಸ್ಕರ ಬಂದಿದ್ದು. ಈಗ ತಾನೇ ಅವ್ರ ಮಾಮ ಬಂದಾಗ ಒಂದು 2 ತಿಂಗಳಿಂದ,
ನಾನು ಆಟಾಡಲ್ಲ.
2 ತಿಂಗಳೇನಲ್ಲ,
2 ತಿಂಗಳು
ಅವಾಗ ತುಂಬಾ ಆಟ ಆಡಿದ್ವಿ.
ಮೇ ತಿಂಗಳಲ್ಲಿ ಬಂದಿದ್ದು.
ಒಂದು
ಯಾಕಂದ್ರೆ ಮಾರ್ನಿಂಗ್ ಟೈಮ್ ಬಂದಿದ್ವಿ, ಪಪ್ಪ ಇರ್ಲಿಲ್ಲ, ಟೈಮ್ಗೆ ಇದು ಹೇಳಂಗಿರ್ಲಿಲ್ಲ, ಅದಕ್ಕೆ ತುಂಬಾ ಆಟ ಆಡಿದ್ವಿ.
ಲಿಮಿಟ್ ಇರಲಿಲ್ಲ. ಬೆಳಗಿನ ಜಾವ ಎಷ್ಟು ಗಂಟೆಗೆ? 6:30ಗೆ ಬಂದಿದ್ರೇನು?
6 ಗಂಟೆಗೆ ಬಂದ್ವಿ.
6 ಗಂಟೆಗೆ ಬಂದಿದ್ದು. ಸಾರಿ, ಸನ್ರೈಸ್ ಸಿಗ್ಲಿಲ್ಲ ಅನಿಸ್ತದೆ. ಇನ್ನು 6 ಗಂಟೆಗೆ ಬಂದ್ಬಿಟ್ಟು ಮಸ್ತ್ ಆಟ ಆಡ್ಬಿಟ್ಟು ಹೋಗಿದ್ರು.
पानी में पैर डालती हूँ.
ನಾವು ಕರ್ಕೊಂಡು ಬಂದರೆ ಟೈಮ್ ಲಿಮಿಟ್ ಹಾಕ್ತೀವಿ ಅಂತಾರೆ. ಇಡ್ತೀನಿ, ಹೋಗು ಮಗ. ಚಿನ್ನುವ, ಕುಶ,
ಚಪ್ಪಲಿ ಇಲ್ಲ, ಚಪ್ಪಲಿ ಇಲ್ಲ.
ಹಾ ಅರಿ ಬಿಟ್ಬಿಟ್ಟು ಹೋಗ್ರಿ. ಒಮ್ಮನ ಬನ್ನಿ, ನಾನು ಬರ್ತೀನಿ.
ಅಪ್ಪ ನೀವು ಬಂದ್ರೆ ಅಮ್ಮನೂ ಬರ್ತದೆ.
ನೋಡಿ, ಈ ರೀತಿ ಅಂದರೆ ನಾವು ಈಗೇನು ಬಂದಿದ್ದೀವೋ ಈ ಸೈಡ್ನಲ್ಲಿ ಅಷ್ಟು ಜನಗಳು ಇರೋದಿಲ್ಲ, ತುಂಬಾ ಕಮ್ಮಿ. ಇನ್ನು ಮುಂದೆ ಹೋಯ್ತಾ ಹೋಯ್ತಾ ನಾವು ಯಾವಾಗಲೂ ಕೂಡ ಬರ್ತೀವಲ್ಲ, ಅಲ್ಲಿ ತುಂಬ ಜನಗಳಿರ್ತಾರೆ. ನಾವೊಂದು ಸ್ವಲ್ಪ ಈಗ ಹಿಂದೆ ಬಂದಿರೋದ್ರಿಂದ ಇಲ್ಲಿ ಅಷ್ಟು ಜನಗಳಿಲ್ಲ. ಬೀಚು ಅಂದಮೇಲೆ ಎಲ್ಲ ತಲ್ಲೂ ಕೂಡ ಜನಗಳು ಇದ್ದೇ ಇರ್ತಾರೆ. ಆದರೆ ಒಂದು ಮೇನ್ ಪಾಯಿಂಟ್ ಅಂತ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಸ್ತಿ ಜನ.
ಚಿನ್ನು, ಪ್ಯಾಂಟ್ ಸ್ವಲ್ಪ ಮೇಲ್ಗಡೆ ಕೇಳ್ಕೊ ಮಗನೇ, ಪ್ಯಾಂಟ್ ಸ್ವಲ್ಪ ಮೇಲ್ಗಡೆ ಹೇಳ್ಕೊ.
ನೀರು ಚೆನ್ನಾಗಿಲ್ಲ ಇಲ್ಲಿ. ಕ್ಲಿಯರ್ ಇಲ್ಲ ನೀರು, ಅದಕ್ಕೆ ಯಾರು ಆಡ್ತಾ ಇಲ್ಲ ಇಲ್ಲಿ. ಅದಕ್ಕೆ ಮುಂದೆ ಹೋಗ ನಡ್ರಿ ಅಂದ್ರೆ
ಮತ್ತೆ ಬನ್ನಿ ಮತ್ತೆ.
ಬನ್ನಿ ಮತ್ತೆ ಹೋಗೋಣ ಬೇಗ.
ಚಪ್ಪಲ್ ಹಾಕೊಂಡು ಹೋಗ್ಬೇಕು.
ಮತ್ತೆ ಬನ್ನಿ, ಚಪ್ಪಲಿ ಹಾಕೊಂಡಿದ್ದೀನಿ ನನ್ನ ಕೈ ಸ್ವಲ್ಪ.
ನಿಮ್ಮವ್ವ.
ಇಲ್ಲಿ ಎಣ್ಣೆ ತೆಗೆಯೋ ಫ್ಯಾಕ್ಟ್ರಿ ಇದೆ.
ಹಾಗಾಗಿ ಇಲ್ಲಿ ನೀರು ಅಷ್ಟು ಚೆನ್ನಾಗಿಲ್ಲ, ಒಂದು ಸ್ವಲ್ಪ ಗಲೀಜಾಗೈತೆ. ಅದಕ್ಕೆ ಇವ್ರ ಅಪ್ಪ ಹೇಳ್ತಿದ್ರೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ಅಂತ. ಒಂಥರ ಸ್ಮೆಲ್ ಬರ್ತಾ ಇದೆ ನೀರಲ್ಲಿ, ಅದಕ್ಕೆ ಸ್ವಲ್ಪ ಮುಂದೆ ಹೋಗೋಣ ಅಂತ. ಅಷ್ಟು ಜನ ಇಲ್ಲಿ ಯಾರು ಏನು ಆಟ ಆಡ್ತಾ ಇಲ್ಲ.
ಸ್ವಲ್ಪ ಕೈ ಮುಗಿದು ಬೇಗ ಹೋಗು, ಬೇಗ ಹೋಗು.
ನಾವು ಮಾಮೂಲಿ ಬರೋದು ಇನ್ನೂ ತುಂಬ ಮುಂದೆನೇನು ಅಲ್ವೇನಮ್ಮ? ಎಷ್ಟು ಹಿಂದೆ ಬಂದಿದ್ದೀವಿ ಗೊತ್ತಾ ನಾವು?
ಇದು ಅಲ್ಲ,
ಅಂದರೆ ಎಲ್ಲ ಕ್ಲೀನಾಗೈತೆ. ಮೊದಲು ಒಂದೊಂದು ಜಾಗದಲ್ಲಿ ಅಷ್ಟು ಚೆನ್ನಾಗಿರ್ತಿತ್ತಿಲ್ಲ ಗೊತ್ತು, ಇಳಿಲಿಕ್ಕೆ ಭಯ ಆಗೋದು.
ಚೆನ್ನಾಗಿರ್ತಿತ್ತಿಲ್ಲ. ಹೌದು, ನಾವು ಬರೋ ಜಾಗದಲ್ಲಿ ಮೇನ್ ರೋಡ್ ಐತೆ ಮಮ್ಮ, ಅಲ್ಲಿ ಒಂದು ಮಾಲ್ ಐತೆ, ಇದಲ್ಲ.
ಹಾಂ, ಅಲ್ಲಪ್ಪ, ನಾವು ಮೊದಲೇನಾದರೂ ಕೂಡ ಹಿಂಗೇನಾದರೂ ಸ್ವಲ್ಪ ಮುಂದೆ ಬರಬೇಕು ಅಂದರೆ ತುಂಬ ಬಾಟಲ್ಗಳು, ಕಲ್ಲುಗಳು ಹೆಂಗೆಂಗೋ ಇರ್ತಿತ್ತು, ಸ್ವಲ್ಪ ಭಯ ಅನ್ಸೋದು.
ಹಾ, ಇಲ್ಲ ಇಲ್ಲ, ಹೌದು ಹೌದು, ಕ್ಲೀನ್ ಮಾಡ್ತಾರೆ. ಹ್ಮ್
ಇವಾಗ ಹಂಗಿಲ್ಲ ನೋಡು. ಈಗ ನೋಡು, ಎಷ್ಟು 4 ಇದು ಸೇರಿ 5 ರಸ್ತೆ ಸಿಕ್ತು ಈ ಥರದ್ದು ಅಲ್ವಾ?
ಹ್ಮ್ ಹ್ಮ್.
ರಸ್ತೆಗೆ ಜಾಯಿಂಟ್ ಆಗಿರೋದು ಕಿನಾರೆಗಳು ಸಮುದ್ರದ್ದು ಎಲ್ಲ ಸಹ ಚೆನ್ನಾಗಿದ್ದಾವೆ. ಎಲ್ಲಿಂದ ಬೇಕಾದರೂ ಬರ್ಬೋದು. ಅವಾಗ ಪಾಪಚಿಗಂತೂ ಫೋಟೋಗ್ರಾಫರ್ಗೆ ಅವಾಗೊಂದು ಸೀಸನ್ನು, ಮೊಬೈಲ್ ಇಲ್ಲದೆ ಇದ್ದಾಗ ಅವ್ರದ್ದೇ ಇರ್ತಿತ್ತು.
ಅವ್ರಿಗೆ ಅವ್ರದ್ದೇ ಇರ್ತಿದ್ದು, ಈಗ ಫೋನ್ಸೇ ಇದಾವೆ.
ಆ ಜನಗಳಿಗಿಂತ ಫೋಟೋಗ್ರಾಫರೇ ಜಾಸ್ತಿ ಇರ್ತಿದ್ರು. ನೈನಿ
ನೀ ಫೋಟೋ ಅನ್ಬೇಡ, ಹಿಂದೆ.
ಇದೇ ಫಸ್ಟು ಇಷ್ಟು ವರ್ಷದಲ್ಲಿ ಜೂ ಬೀಚಿಗೆ ಬಂದು ನೀರಿಗೆ ಇಳಿದಲೆ ಆಟ ಆಡ್ದಲೇ ಹಾಗೆ ಮನೆಗೆ ಹೋಗ್ತಾ ಇರೋದು. ಕುಶಾಲ್ ಮಾತ್ರ ಸ್ವಲ್ಪ ಆಟ ಆಡ್ತೀನಿ ಅಂತಿದ್ದ. ಇನ್ನು ನಾವು ಮೂರು ಜನಕ್ಕೂ ಕೂಡ ಮನಸ್ಸೇ ಇರಲಿಲ್ಲ ನೀರಿಗೆ ಇಳಿಬೇಕು ಅಂತ. ಜೂ ಬೀಚ್ನಲ್ಲಿ ಸೆಲೆಬ್ರಿಟಿಗಳು ಕೂಡ ಸಂಜೆ ಹೊತ್ತು ಮತ್ತು ಬೆಳಗ್ಗೆ ಹೊತ್ತು ವಾಕಿಂಗ್ ಮಾಡ್ತಾರೆ. ನೀವು ಅಲ್ಲಿ ಏನು ನೋಡ್ತಿದ್ದೀರಿ, ದೊಡ್ಡ ಯೂಟ್ಯೂಬರು, 5 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ. ಕುಶಾಲ್ ಇವ್ರ ವೀಡಿಯೋಗಳನ್ನ ನೋಡ್ತಿರ್ತಾರೆ.
ಏನು ಹೇಳ್ತೀನಿ, ಅವನಿಗೆ ಗೊತ್ತು.
ಕುಶಾಲ್ಗೆ ಇಲ್ಲಿ ನೋಡು, ಯಾರೋ ಹೋಯ್ತಾ ಇದ್ದಾರೆ, ನಿನ್ ಫೇವ್ರೇಟ್ ಅಂತೆ.
ಸುಮ್ಮನೆ ನಮ್ಮ ಕಿರ್ಚಬೇಡ.
ಇವನು ನೋಡು, ಅವರು ದೊಡ್ಡ ಯೂಟ್ಯೂಬರ್ ಅಂತೆ. ಹೇ, ನೀನ್ ಅವ್ರ ವಿಡಿಯೋ ನೋಡ್ತೀಯಂತೆ ನೋಡು, ಮಕ್ಕನ ಬೇಕಾರೆ ಅವನೇಯಾ ಪಕ್ಕ.
ಸುಮ್ಮನೆ ಅಮ್ಮ, ಹೋಗ್ಬೇಡ ಅಮ್ಮ, ಕೈ ಮುಗಿದೆ.
ಏ, ನಾವು ಕನ್ನಡದಲ್ಲಿ ಮಾತಾಡ್ತಿದೀವಿ, ಸುಮ್ಮನೆ ಏನು ಗೊತ್ತಾಗೋದಿಲ್ಲ.
ಸುಮ್ಮನೆ.
ಈಗ ನಾನು ಅವ್ರ ವೀಡಿಯೋಗಳನ್ನಂತೂ ವಾಚ್ ಮಾಡೋದಿಲ್ಲ, ಹಾಗಾಗಿ ನನಗೆ ಅವನ ಬಗ್ಗೆ ಏನೂ ಗೊತ್ತಿಲ್ಲ. ಕುಶಾಲ್ ಪುಣ್ಯ ನೋಡ್ತಾರೆ, ಹೋಗಿ ಮಾತಾಡಿಸಿ ಅಂದರೆ ಮಾತಾಡಿಸ್ಲಿಲ್ಲ. ಮತ್ತು ಅವನಿಗೆ ನಾವು ಹೇಳಿದ್ದು ಯೂಟ್ಯೂಬರ್ ಅಂತ ಕೇಳಿಸ್ಕೊಂಡೇನೋ ಇನ್ನು ಫಾಸ್ಟಾಗಿ ನಡ್ಕೊಂಡೋದ. ಈ ರೀತಿ ಒಂದು ಇಬ್ಬರು ಮೂರು ಜನ ಕೂಡ ಸಿಕ್ಕಿದ್ರು ಯೂಟ್ಯೂಬರು. ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡಿರ್ತಾರೆ ಅಥವಾ ಏನಾದರೂ ಕಪ್ಪು ಕಲರ್ದು ಹೀಗೆ ಬಟ್ಟೆ ಹಾಕಿ ಕಟ್ಕೊಂಡು ವಾಕ್ ಮಾಡ್ತಿರ್ತಾರೆ. ಇದು ನೋಡಿದರೆ ಗೊತ್ತಲ್ಲ, ಎಲ್ಲ ಜನಗಳು ತುಂಬ್ಕೋತಾರೆ ಅಂತ ಅಂದ್ಬಿಟ್ಟು ಆ ರೀತಿ ವಾಕ್ ಮಾಡ್ತಾರೆ.
ಇವನಿಗೋಸ್ಕರ ಬಂದಿದ್ದು ನೋಡಿದ್ರೆ ನೀರಿಗೆ ಇಳಿಲಿಲ್ಲ.
ನಾನ್ ನೋಡ ಬರ್ತಾವನೆ ಹೆಂಗೆ.
ನಡಕ್ತಾನೆ, ನಡಗು ನಡಗು.
ಅರೆ, ಅದಕ್ಕೆಲ್ಲ ಕಪ್ಪೆ ಸುಪ್ಪೆ ಎಲ್ಲ ಇತ್ತಲ್ವಾ ಕಾಲ್ ಮೇಲೆ.
ದರ್ಶನನೂ ಕೂಡ ಚೆನ್ನಾಗಾಯ್ತು. ಸ್ವಲ್ಪ ಹೊತ್ತು ಬೀಚ್ನಲ್ಲೂ ಕೂಡ ರಿಲ್ಯಾಕ್ಸ್ ಮಾಡಿದ್ದಾಯ್ತು. ಈಗ ರಿಕ್ಷಾದೇ ಒಂದು ದೊಡ್ಡ ಟೆನ್ಷನು, ಯಾಕೆಂದ್ರೆ ಇಲ್ಲಿ ರಿಕ್ಷಾ ಸಿಗೋದಿಲ್ಲ. ಸಿಕ್ಕಿದ್ರು ಕೂಡ ಸಖತ್ತು ಟ್ರಾಫಿಕ್ಕು. ಇಲ್ಲಾಂದರೆ ಅರ್ಧ ಗಂಟೆ ರಸ್ತೆ, ಟ್ರಾಫಿಕ್ ಇಲ್ಲ ಅಂದರೆ ನಮಗಿಲ್ಲಾಂದ್ರೆ 1-1.25 ಗಂಟೆ ಟೈಮ್ ಆದರೂ ಬೇಕೇ ಬೇಕು ಹೋಗ್ಲಿಕ್ಕೆ. ಅದೇ ಒಂದು ದೊಡ್ಡ ಟೆನ್ಷನ್ ಆಯ್ತೈತೆ. ಈಗ ಟೈಮ್ ಆಗ್ತಾಯಿದೆ 6:30. ಈಗ 6:30 ಆಗ್ತಿದೆ. ನನಗೆ 7:15 ಅಷ್ಟರೊಳಗಡೆ ಮನೆಗೆ ಹೋದ್ರೂ ಕೂಡ ಖುಷಿನೇ ಪುಣ್ಯ.
ಹೋಯ್ತೀವಿ.
ನೋಡೋಣ, 6:30 ಆಗಿದೆ, ಎಷ್ಟು ಗಂಟೆಗೆ ಮನೆಗೆ ಹೋದ್ಮೇಲೆ ಟೈಮ್ ನೋಡೋಣ.
1 ಕಿಲೋಮೀಟ್ರು ರಿಕ್ಷಾ ರಿಕ್ಷಾ ಅಂದ್ಕೊಂಡು ಬಂದಾದಮೇಲೆ ಒಂದು ರಿಕ್ಷಾ ಸಿಕ್ತು. ಅವರು ಬಾಂದ್ರಾ ವೆಸ್ಟ್ ಲಿಂಕಿಂಗ್ ಕಡೆ ಬಂದರೆ ಹತ್ರ ಅಂದ್ಬಿಟ್ಟು ಆ ಕಡೆಯಿಂದ ಕರ್ಕೊಂಡು ಬಂದರು. ಅಲ್ಲೂ ಕೂಡ ಅಷ್ಟೇ ಟ್ರಾಫಿಕ್ಕು. ಹತ್ರ ಅಂತ ಅಲ್ಲ, ಟ್ರಾಫಿಕ್ ಎಲ್ಲಿ ಕಮ್ಮಿ ಇರುತ್ತೆ ಅಂತ. ಅಲ್ಲೂ ಏನು ಕಮ್ಮಿ ಅಂತ ಅನ್ನಿಸ್ಲಿಲ್ಲ. ನಾವು ಮನೆಗೆ ಬಂದಾಗ 7:45 ಆಗಿತ್ತು. ನೋಡಿ, ಒಂದೇ ದಿವಸ 3 ಜಾಗಕ್ಕೆ ಹೋಗಿ ಬಂದಿದ್ದಾಯಿತು. ಒಂಥರ ಖುಷಿ ಆಯಿತು, ದೇವ್ರ ದರ್ಶನವೂ ಕೂಡ ಆಯಿತು. ಸ್ವಲ್ಪ ಸಮುದ್ರದಲ್ಲಿ ಅಲ್ಲಿ ಒಂದು ಸ್ವಲ್ಪ ವಾಕ್ ಮಾಡಿ ರಿಲ್ಯಾಕ್ಸ್ ಆದಂಗೂ ಆಯಿತು. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಬಾಯ್.